ಓಂ ಶಾಂತಿ. ದಿನಾಂಕ 17/12/23. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ 6/3/97. ಮಧುಬನ. ಶಿವ ಜಯಂತಿಯ ಉಡುಗೊರೆ. ಶ್ರಮವನ್ನು ಬಿಟ್ಟು ಪ್ರೇಮದ ಉಯ್ಯಾಲೆಯಲ್ಲಿ ತೂಗಿ. ಇಂದು ಸ್ವಯಂ ಶಿವಪಿತ ತನ್ನ ನಾಲ್ಕು ದಿಕ್ಕಿನ ಬಂದಿರುವ ಮಕ್ಕಳೊಡನೆ ತನ್ನ ಜಯಂತಿಯನ್ನು ಆಚರಿಸಲು ಬಂದಿದ್ದಾರೆ. ಮಕ್ಕಳ ಭಾಗ್ಯ ಎಷ್ಟಿದೆ ಎಂದರೆ ಸ್ವಯಂ ತಂದೆ ಮಿಲನ ಮಾಡಲು ಮತ್ತು ಆಚರಿಸಲು ಬಂದಿದ್ದಾರೆ. ಜಗತ್ತಿನವರಂತೂ ಬನ್ನಿ, ಯಾವಾಗ ಬರುತ್ತೀರಾ, ಯಾವ ರೂಪದಲ್ಲಿ ಬರುತ್ತೀರಾ ಎಂದು ಕೂಗುತ್ತಿರುತ್ತಾರೆ, ಆಹ್ವಾನ ಮಾಡುತ್ತಿರುತ್ತಾರೆ. ಹಾಗೂ ತಾವು ಮಕ್ಕಳೊಡನೆ ಸ್ವಯಂ ತಂದೆ ಆಚರಿಸುವುದಕ್ಕಾಗಿ ಬಂದಿದ್ದಾರೆ. ಎಂತಹ ವಿಚಿತ್ರ ದೃಶ್ಯವನ್ನು ಎಂದಾದರೂ ಸ್ವಪ್ನದಲ್ಲಿಯೂ ಯೋಚಿಸಿರುವುದಿಲ್ಲ. ಆದರೆ ಇಂದು ಸಾಕಾರ ರೂಪದಲ್ಲಿ ಆಚರಿಸುವುದಕ್ಕಾಗಿ ಓಡಿ ಓಡಿ ಬಂದು ತಲುಪಿದ್ದೀರ. ತಂದೆಯೂ ಸಹ ನಾಲ್ಕು ದಿಕ್ಕಿನ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಾರೆ. ವಾಹ್ ಸಾಲಿಗ್ರಾಮ ಮಕ್ಕಳೇ, ವಾಹ್ ವಾಹ್ ಸಾಕಾರ ರೂಪಧಾರಿ ಭವಿಷ್ಯದ ಫರಿಷ್ಠ ಸೋ ದೇವತಾ ಮಕ್ಕಳೇ, ವಾಹ್. ಭಕ್ತ ಮಕ್ಕಳು ಮತ್ತು ತಾವು ಜ್ಞಾನಿ ಆತ್ಮ ಮಕ್ಕಳಲ್ಲಿ ಎಷ್ಟೊಂದು ಅಂತರವಿದೆ. ಭಕ್ತರು ಭಾವನೆಯ ಅಲ್ಪಕಾಲದ ಫಲವನ್ನು ಪಡೆದು ಖುಷಿಯಾಗುತ್ತಾರೆ, ವಾಹ್ವಾನ ಹಾಡು ಹಾಡುತ್ತಿರುತ್ತಾರೆ. ಮತ್ತು ತಾವು ಜ್ಞಾನಿ ಆತ್ಮ ಮಕ್ಕಳುಗಳು ಸ್ವಲ್ಪ ಅಲ್ಪಕಾಲದ ಫಲವನ್ನು ಪಡೆಯುವುದಿಲ್ಲ. ಆದರೆ ತಂದೆಯಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಂಡು ಆಸ್ತಿಯ ಅಧಿಕಾರಿ ಆಗತ್ತೀರ. ಅಂದ ಮೇಲೆ ಭಕ್ತ ಆತ್ಮಗಳು ಮತ್ತು ಜ್ಞಾನಿ ಆತ್ಮ ಮಕ್ಕಳಲ್ಲಿ ಎಷ್ಟೊಂದು ಅಂತರವಿದೆ. ಭಕ್ತರು ಸಹ ಆಚರಿಸುತ್ತಾರೆ ಮತ್ತು ಆಚರಿಸುವುದಕ್ಕಾಗಿ ತಾವೂ ಸಹ ಬಂದಿದ್ದೀರ. ಆದರೆ ಆಚರಣೆಯಲ್ಲಿ ಎಷ್ಟು ಅಂತರವಿದೆ. ಶಿವ ಜಯಂತಿಯನ್ನು ಆಚರಿಸಲು ಬಂದಿದ್ದೀರಾ ಅಲ್ಲವೇ? ಓಡೋಡಿ ಬಂದಿದ್ದೀರಾ. ಕೆಲವರು ಅಮೇರಿಕಾದಿಂದ, ಕೆಲವರು ಲಂಡನ್ನಿಂದ, ಕೆಲವರು ಆಸ್ಟ್ರೇಲಿಯಾದಿಂದ, ಕೆಲವರು ಏಷ್ಯಾದಿಂದ ಎಷ್ಟು ಸ್ನೇಹದಿಂದ ಬಂದು ತಲುಪಿದ್ದಾರೆ. ಅಂದ ಮೇಲೆ ಬಾಪ್ದಾದ ತಂದೆಯ ಜಯಂತಿಯ ಜೊತೆಯಲ್ಲಿ ಮಕ್ಕಳದ್ದು ಸಹ ಜಯಂತಿಯಾಗಿದೆ ಎಂದಾಗ ತಂದೆಯ ಜೊತೆಯಲ್ಲಿ ಮಕ್ಕಳದ್ದು ಸಹ ಜಯಂತಿಯ ಶುಭಾಶಯವಾಗಲಿ, ಶುಭಾಶಯವಾಗಲಿ. ಏಕೆಂದರೆ ಒಬ್ಬರೇ ತಂದೆ ಈ ಸಾಕಾರ ಜಗತ್ತಿನಲ್ಲಿ ಮಕ್ಕಳ ಹೊರತಾಗಿ ಯಾವುದೇ ಕಾರ್ಯವನ್ನು ಮಾಡಲು ಸಾಧ್ಯವಿಲ್ಲ. ಅಷ್ಟು ಮಕ್ಕಳೊಡನೆ ಪ್ರೀತಿ ಇದೆ. ಒಬ್ಬರೇ ಮಾಡಲು ಸಾಧ್ಯವೇ ಇಲ್ಲ.
ಮೊದಲು ಮಕ್ಕಳನ್ನು ನಿಮಿತ್ತ ಮಾಡುತ್ತಾರೆ, ನಂತರ ಬೆನ್ನೆಲುಬಾಗಿ ಅಥವಾ ಕಂಬೈನ್ಡ್ ಆಗಿ ಕರ್ತಾರನಾಗಿ ನಿಮಿತ್ತ ಮಕ್ಕಳಿಂದ ಕಾರ್ಯವನ್ನು ಮಾಡಿಸುತ್ತಾರೆ. ಸಾಕಾರ ಜಗತ್ತಿನಲ್ಲಿ ಒಬ್ಬರೇ ಮಕ್ಕಳ ಹೊರತಾಗಿ ಇಷ್ಟಪಡುವುದಿಲ್ಲ. ನಿರಾಕಾರಿ ಜಗತ್ತಿನಲ್ಲಂತೂ ತಾವು ಮಕ್ಕಳು ತಂದೆಯನ್ನು ಒಬ್ಬರನ್ನೇ ಬಿಟ್ಟು ಹೊರಟು ಬರುತ್ತೀರ. ತಂದೆಯ ಆಜ್ಞೆಯಿಂದಲೇ ಆಗುತ್ತದೆ. ಆದರೆ ಸಾಕಾರ ಜಗತ್ತಿನಲ್ಲಿ ತಂದೆ ಮಕ್ಕಳ ಹೊರತಾಗಿ ಇರಲು ಸಾಧ್ಯವಿಲ್ಲ. ಮಕ್ಕಳು ಖಂಡಿತ ಜೊತೆಯಲ್ಲಿರಬೇಕು. ಜೊತೆಯಲ್ಲಿರುತ್ತೇವೆ, ಕೇವಲ ನಿರಾಕಾರಿ ಜಗತ್ತಿನವರೆಗೆ ಜೊತೆಯಲ್ಲಿ ನಡೆಯುತ್ತೇವೆ ಎಂಬುದು ಮಕ್ಕಳದ್ದು ಸಹ ಪ್ರಮಾಣವಾಗಿದೆ. ಎಲ್ಲ ಮಕ್ಕಳಿಗೂ ತಂದೆಯ ಜಯಂತಿಯನ್ನಾಚರಿಸುವ ಹುಮ್ಮಸ್ಸು ಉತ್ಸಾಹ ಎಷ್ಟಿದೆ ಎಂಬುದನ್ನು ಬಾಪ್ದಾದ ನೋಡುತ್ತಿದ್ದರು. ಅಂದ ಮೇಲೆ ತಂದೆಯೂ ನೋಡಿ, ಮಕ್ಕಳ ಸ್ನೇಹದಲ್ಲಿ ನಿಮ್ಮ ಜೊತೆ ಸಾಕಾರ ಶರೀರದ ಸಾಲ ತೆಗೆದುಕೊಂಡು ತಲುಪಿದ್ದಾರೆ. ಇದಕ್ಕೆ ಅಲೌಕಿಕ ಪ್ರೀತಿ ಎನ್ನುತ್ತಾರೆ. ಮಕ್ಕಳು ತಂದೆಯ ಹೊರತಾಗಿ ಇರಲು ಸಾಧ್ಯವಿಲ್ಲ ಹಾಗೂ ತಂದೆ ಮಕ್ಕಳ ಹೊರತಾಗಿ ಇರಲು ಸಾಧ್ಯವಿಲ್ಲ. ಪ್ರೀತಿಯೂ ಅತಿ ಇದೆ ಮತ್ತು ನಂತರ ಭಿನ್ನವೂ ಅತಿಯಾಗಿದೆ. ಆದ್ದರಿಂದ ಭಿನ್ನ ಮತ್ತು ಪ್ರಿಯ ಎಂದೇ ತಂದೆಯ ಮಹಿಮೆ ಇದೆ. ಮಕ್ಕಳು ತಂದೆಗಾಗಿ ಬಹಳ ಪ್ರಕಾರದ ಉಡುಗೊರೆ, ಕಾರ್ಡಾಗಲಿ ಯಾವುದೇ ವಸ್ತುಗಳದ್ದಾಗಲಿ, ಹೃದಯದ ಹುಮ್ಮಸ್ಸಿನ ಪತ್ರವನ್ನಾಗಲಿ ಏನನ್ನೇ ತಂದಿದ್ದರೂ ತಂದೆಯ ಬಳಿ ಇಂದಿನ ದಿನ ವತನದಲ್ಲಿ ಎಲ್ಲ ಉಡುಗೊರೆಯ ಮ್ಯೂಸಿಯಂ ಹಾಕಿದೆ. ನಿಮ್ಮ ಸಂಗ್ರಹಾಲಯ ಸೇವೆಯದ್ದಾಗಿದೆ ಮತ್ತು ತಂದೆಯ ಸಂಗ್ರಹಾಲಯ ಸ್ನೇಹದ್ದಾಗಿದೆ. ಅಂದ ಮೇಲೆ ಏನೆಲ್ಲವನ್ನೂ ತಂದಿದ್ದೀರೋ ಅಥವಾ ಕಳಿಸಿದ್ದೀರೋ ಎಲ್ಲರ ಸ್ನೇಹ ಸಂಪನ್ನ ಉಡುಗೊರೆ ತಂದೆಯ ಬಳಿ ಈಗಲೂ ಸಹ ಮ್ಯೂಸಿಯಂ ಹಾಕಿದೆ. ಅವುಗಳನ್ನು ನೋಡಿ ನೋಡಿ ತಂದೆ ಹರ್ಷಿತರಾಗುತ್ತಿರುತ್ತಾರೆ. ವಸ್ತು ದೊಡ್ಡದಲ್ಲ, ಆದರೆ ವಸ್ತುವಿನಲ್ಲಿ ಯಾವಾಗ ಸ್ನೇಹ ತುಂಬುತ್ತದೆ ಆಗ ಚಿಕ್ಕ ವಸ್ತುವು ಬಹಳ ಮಹಾನಾಗುತ್ತದೆ. ಅಂದ ಮೇಲೆ ಬಾಪ್ದಾದ ವಸ್ತುವನ್ನು ನೋಡುವುದಿಲ್ಲ, ಕಾಗದದ ಕಾರ್ಡನ್ನು ಅಥವಾ ಪತ್ರವನ್ನು ನೋಡುವುದಿಲ್ಲ, ಆದರೆ ಅದರಲ್ಲಿ ಸಮಾವೇಶವಾಗಿರುವ ಹೃದಯದ ಸ್ನೇಹವನ್ನು ನೋಡುತ್ತಾರೆ. ಆದ್ದರಿಂದ ತಂದೆಯ ಬಳಿ ಸ್ನೇಹದ ಸಂಗ್ರಹಾಲಯವಿದೆ ಎಂದು ಹೇಳಿದೆ. ಅಂತಹ ಸಂಗ್ರಹಾಲಯ ನಿಮ್ಮ ವಿಶ್ವದಲ್ಲಿಲ್ಲ. ಆ ರೀತಿಯ ಸಂಗ್ರಹಾಲಯ ಇದೆಯೇನು? ಇಲ್ಲ.
ತಂದೆ ಯಾವಾಗ ಒಂದೊಂದು ಪ್ರೀತಿಯ ಉಡುಗೊರೆಯನ್ನು ನೋಡುತ್ತಾರೆ, ಆಗ ನೋಡುತ್ತಿದ್ದಂತೆಯೇ ಮಕ್ಕಳ ಮುಖಪುಟ ಅದರಲ್ಲಿ ಕಾಣಿಸುತ್ತದೆ. ಅಂತಹ ಕ್ಯಾಮರಾ ನಿಮ್ಮ ಬಳಿ ಇದೆಯೇ? ಇಲ್ಲ. ಉಡುಗೊರೆಯನ್ನು ನೋಡುತ್ತಾ ಬಾಪ್ದಾದ ಅವರಿಗೆ ಒಂದು ಶುಭ ಸಂಕಲ್ಪ ಬಂತು. ಹೇಳುವುದೇ ಮಾಡಬೇಕಾಗುತ್ತದೆ. ಮಾಡುತ್ತೀರ? ತಯಾರಿದ್ದೀರ? ಯೋಚನೆ ಮಾಡಬೇಡಿ. ಬಾಪ್ತಾದರವರಿಗೆ ಸಂಕಲ್ಪ ಬಂದಿತು, ಈ ಉಡುಗೊರೆಯಂತೂ ತಂದೆಯ ಬಳಿ ತಲುಪಿದೆ, ಆದರೆ ಜೊತೆಯಲ್ಲಿ ಬಾಪ್ದಾದ ಅವರಿಗೆ ಮತ್ತೊಂದು ಉಡುಗೊರೆಯೂ ಬೇಕು. ನೀವು ಜನರ ಉಡುಗೊರೆ ಬಹಳ ಚೆನ್ನಾಗಿದೆ, ಆದರೆ ಬಾಪ್ತಾದರವರಿಗೆ ಇನ್ನೂ ಬೇಕು. ಅಂದ ಮೇಲೆ ಉಡುಗೊರೆಯನ್ನು ಕೊಡುತ್ತೀರ? ಹಾಗಂತೂ ಈ ನೆನಪಾರ್ಥವನ್ನೇನು ಆಚರಿಸುತ್ತೀರ? ಶಿವ ಜಯಂತಿ ಅಂದರೆ ಏನನ್ನಾದರೂ ಅರ್ಪಣೆ ಮಾಡುತ್ತೀರ, ಬಲಿಹಾರಿಯಾಗತ್ತೀರ. ಅಂದ ಮೇಲೆ ಬಾಪ್ದಾದ ಯೋಚಿಸಿದರು, ಬಲಿಹಾರಿಯಂತೂ ಎಲ್ಲ ಮಕ್ಕಳು ಆಗಿದ್ದೀರ. ಬಲಿಹಾರಿ ಆಗಿದ್ದೀರೋ ಅಥವಾ ಈಗ ಸ್ವಲ್ಪ ಸ್ವಲ್ಪ ತನ್ನ ಬಳಿ ಸಂಭಾಲನೆ ಮಾಡಿಕೊಂಡಿಟ್ಟುಕೊಂಡಿದ್ದೀರೋ? ಎಂದಿನ ದಿನ ವ್ರತವನ್ನು ತೆಗೆದುಕೊಳ್ಳುತ್ತಾರೆ. ಅಂದ ಮೇಲೆ ಬಾಪ್ತಾದರವರಿಗೆ ಸಂಕಲ್ಪ ಬಂದಿತು, ಮಕ್ಕಳೇನೋ ಕೆಲವೊಮ್ಮೆ ಸ್ವಲ್ಪ ನಡೆಯುತ್ತಾ ನಡೆಯುತ್ತಾ ಸುಸ್ತಾಗುತ್ತಾರೆ, ಬಹಳ ಶ್ರಮದ ಅನುಭವ ಮಾಡುತ್ತಾರೆ, ಅಥವಾ ನಿರಂತರ ಯೋಗ ಬೆಳೆಸುವುದು ಕಷ್ಟವೆಂದು ಅನುಭವ ಮಾಡುತ್ತಾರೆ, ಆಗುತ್ತದೆ ಎಂದು ಯೋಚಿಸುತ್ತಾರೆ. ನೀವು ಚಿಂತೆ ಮಾಡಬೇಡಿ, ಆಗಿ ಹೋಗುತ್ತದೆ ಎಂದು ತಂದೆಗೆ ಭರವಸೆ ಕೊಡುತ್ತಾರೆ. ಆದರೆ ಬಾಪ್ತಾದರವರಿಗೆ ಮಕ್ಕಳ ಸುಸ್ತು ಅಥವಾ ಹುಡುಗಾಟಿಕೆತನ ಅಥವಾ ಕೆಲವೊಮ್ಮೆ ಕೆಲವರು ಸ್ವಲ್ಪ ನಿರಾಶರೂ ಆಗಿಬಿಡುತ್ತಾರೆ. ನಮ್ಮ ಭಾಗ್ಯದಲ್ಲಿ ಇದೆಯೋ ಇಲ್ಲವೋ ಗೊತ್ತಿಲ್ಲ ಎಂದು ಕೆಲವೊಮ್ಮೆ ಯೋಚಿಸುತ್ತಾರೆ. ಅಂದ ಮೇಲೆ ಇದು ತಂದೆಗೆ ಇಷ್ಟವಾಗುವುದಿಲ್ಲ. ಎಲ್ಲದಕ್ಕಿಂತ ಹೆಚ್ಚು ತಂದೆಗೆ ಮಕ್ಕಳ ಶ್ರಮ ಇಷ್ಟವಾಗುವುದಿಲ್ಲ. ಮಾಲೀಕರು ಮತ್ತು ಶ್ರಮ, ತಂದೆಗೂ ಸಹ ಬಾಲಕರು ಮಾಲೀಕರಾಗಿದ್ದೀರ, ಭಗವಂತನಿಗೂ ಮಾಲೀಕರು ಹಾಗೂ ನಂತರ ಶ್ರಮ ಪಡುವುದೇ. ಅಂದ ಮೇಲೆ ಇಷ್ಟವಾಗುತ್ತದೆಯೇ? ಕೇಳುವುದಕ್ಕೂ ಸಹ ಇಷ್ಟವಾಗುವುದಿಲ್ಲ. ಅಂದ ಮೇಲೆ ತಂದೆಗೆ ಸಂಕಲ್ಪ ಬಂದಿತು, ಮಕ್ಕಳು ಜನ್ಮದಿನದ ಉಡುಗೊರೆಯನ್ನಂತೂ ಖಂಡಿತ ಕೊಟ್ಟೇ ಕೊಡುತ್ತಾರೆ. ಅಂದ ಮೇಲೆ ಏಕೆ ಇಂದಿನ ದಿನ ಎಲ್ಲ ಮಕ್ಕಳು ಇದನ್ನು ಉಡುಗೊರೆಯ ರೂಪದಲ್ಲಿ ಕೊಟ್ಟು ಬಿಡಬಾರದು? ಈ ಸ್ಥೂಲ ಉಡುಗೊರೆ ಏನೆಲ್ಲ ಕೊಟ್ಟಿದ್ದೀರಾ ಅದಂತೂ ವತನದಲ್ಲಿ ಪ್ರಕಟವಾಗಿದೆ. ಆದರೆ ನಿರಾಕಾರಿ ಜಗತ್ತಿನಲ್ಲಂತೂ ಈ ಉಡುಗೊರೆ ಪ್ರಕಟ ಆಗುವುದಿಲ್ಲ.
ಅಲ್ಲಂತೂ ಸಂಕಲ್ಪದ ಉಡುಗೊರೆ ತಲುಪುತ್ತದೆ. ಅಂದ ಮೇಲೆ ಎಂದಿನ ದಿನ ಎಲ್ಲ ಮಕ್ಕಳಿಂದ ಉಡುಗೊರೆ ತೆಗೆದುಕೊಳ್ಳಬೇಕೆಂದು ತಂದೆಗೆ ಸಂಕಲ್ಪ ಬಂದಿತು. ಅಂದ ಮೇಲೆ ಉಡುಗೊರೆ ಕೊಡುತ್ತೀರೋ ಅಥವಾ ಕೊಟ್ಟು ನಂತರ ಅಲ್ಲಿ ಹೋಗಿ ಮರಳಿ ತೆಗೆದುಕೊಳ್ಳುತ್ತೀರೋ? ಮಧುಬನದ್ದು ಮಧುಬನದಲ್ಲುಳಿಯಿತು ಮತ್ತು ನಮ್ಮ ದೇಶದಲ್ಲಿ ನಮ್ಮ ದೇಶದ್ದು ಎನ್ನುತ್ತೀರೋ? ಆ ರೀತಿಯಂತೂ ಮಾಡುವುದಿಲ್ಲವೇ? ಮಕ್ಕಳು ಬಹಳ ಚತುರರಾಗಿದ್ದಾರೆ. ನಾವು ವಾಪಸ್ ಬರಲಿ ಎಂದು ಬಯಸುವುದಿಲ್ಲ, ಆದರೆ ಬಂದು ಬಿಡುತ್ತದೆ ಎಂದು ತಂದೆಗೆ ಹೇಳುತ್ತಾರೆ. ಬಂದು ಬಿಟ್ಟರೆ ನೀವು ಏಕೆ ಸ್ವೀಕಾರ ಮಾಡುತ್ತೀರಾ? ಬಂದು ಬಿಡುತ್ತದೆ, ಇದೇನೋ ಸರಿ, ಆದರೆ ಯಾವುದೇ ವಸ್ತು ನಿಮಗೆ ಇಷ್ಟವಾಗುವುದಿಲ್ಲ ಮತ್ತು ಯಾರೋ ಬಲವಂತವಾಗಿ ಕೊಟ್ಟೂ ಬಿಟ್ಟರು, ಆಗ ನೀವು ತೆಗೆದುಕೊಳ್ಳುತ್ತೀರೋ ಅಥವಾ ಮರಳಿ ಕೊಟ್ಟು ಬಿಡುತ್ತೀರೋ? ಮರಳಿ ಕೊಡುತ್ತೀರಾ ಅಲ್ಲವೇ? ಅಂದ ಮೇಲೆ ಏಕೆ ಸ್ವೀಕಾರ ಮಾಡುತ್ತೀರಾ? ಮಾಯೆಯಂತೂ ಮರಳಿ ತರುತ್ತದೆ, ಆದರೆ ನೀವು ಸ್ವೀಕಾರ ಮಾಡಬೇಡಿ. ಅಂತಹ ಧೈರ್ಯವಿದೆಯೇ? ಯೋಚನೆ ಮಾಡಿ ಹೇಳಿ. ನಂತರ ಅಲ್ಲಿ ಹೋಗಿ ಬಾಬಾ ಏನು ಮಾಡಲಿ, ಬಯಸುವುದಿಲ್ಲ, ಆದರೆ ಆಗಿ ಹೋಗುತ್ತದೆ ಎಂದು ಹೇಳಬೇಡಿ. ಆ ರೀತಿ ಪತ್ರವನ್ನಂತೂ ಬರೆಯುವುದಿಲ್ಲವೇ? ನಿಮ್ಮ ಧೈರ್ಯ ಮತ್ತು ತಂದೆಯ ಸಹಯೋಗ. ಧೈರ್ಯ ಕಡಿಮೆ ಮಾಡಿಕೊಳ್ಳಬೇಡಿ. ತಂದೆಯ ಸಹಕಾರ ಸಿಕ್ಕುತ್ತದೆಯೋ ಅಥವಾ ಇಲ್ಲವೋ ಎಂದು ನಂತರ ನೋಡಿ. ಧೈರ್ಯ ಇಟ್ಟುಕೊಳ್ಳುವುದರಿಂದ ತಂದೆಯ ಸಹಕಾರ ಸಮಯದಲ್ಲಿ ಸಿಗುತ್ತದೆ ಮತ್ತು ಸಿಗಲೇಬೇಕು, ಖಚಿತವಾಗಿದೆ ಎಂದು ಎಲ್ಲರಿಗೂ ಅನುಭವವೂ ಇದೆ. ಧೈರ್ಯ ನಿಮ್ಮದು, ಸಹಕಾರ ತಂದೆಯದ್ದು. ಅಂದ ಮೇಲೆ ಸಂಕಲ್ಪವೇನಾಯಿತು? ಧೈರ್ಯವಿದೆಯೋ ಅಥವಾ ಇಲ್ಲವೋ ಎಂದು ಮುಖವನ್ನು ನೋಡುತ್ತಿದ್ದೇನೆ. ಧೈರ್ಯವುಳ್ಳವರಂತೂ ಆಗಿದ್ದೀರ. ಏಕೆಂದರೆ ಒಂದು ವೇಳೆ ಧೈರ್ಯ ಇಲ್ಲದಿದ್ದರೆ ತಂದೆಯ ಮಕ್ಕಳಾಗುತ್ತಿರಲಿಲ್ಲ. ಆಗಿದ್ದೀರ. ಇದರಿಂದ ಧೈರ್ಯದ ಸಾಬೀತಾಗುತ್ತದೆ. ಸಮಯದಲ್ಲಿ ಧೈರ್ಯವನ್ನು ಸ್ವಲ್ಪ ಮರೆತು ಹೋಗುತ್ತೀರ. ಕೇವಲ ಈ ಚಿಕ್ಕದಾದ ವಿಚಾರವನ್ನು ಮಾಡುತ್ತೀರ. ಏನಾದರೂ ಆಗುತ್ತದೆಯಲ್ಲವೇ? ಆಗ ನಂತರ ಧೈರ್ಯ ಅಥವಾ ಸಹಯೋಗ ನೆನಪಿಗೆ ಬರುತ್ತದೆ. ಸಮಯದಲ್ಲಿ ಎಲ್ಲ ಶಕ್ತಿಗಳು ಸಮಯ ಪ್ರಮಾಣವಾಗಿ ಉಪಯೋಗ ಮಾಡಬೇಕು. ಇದಕ್ಕೆ ಜ್ಞಾನಿ ಆತ್ಮ, ಯೋಗಿ ಆತ್ಮ ಎಂದು ಹೇಳಲಾಗುತ್ತದೆ. ಬಾಪ್ದಾದಾರವರಿಗೆ ಒಂದು ವಿಚಾರದ ಖುಷಿ ಬಹಳವಿದೆ. ಯಾವ ವಿಚಾರದ್ದು ಎಂದು ತಿಳಿದಿದೆಯೇ ಹೇಳಿ? ಅನೇಕರು ತಿಳಿಸಿದರು. ಎಲ್ಲರೂ ಸರಿಯಾಗಿ ಹೇಳುತ್ತಿದ್ದೀರ. ಆದರೆ ತಂದೆಯ ಸಂಕಲ್ಪ ಬೇರೆ ಇದೆ. ನೀವು ಬಹಳ ಆಳವಾಗಿ ತಿಳಿಸುತ್ತಿದ್ದೀರ, ನಾಲೆಜ್ಫುಲ್ ಆಗಿದ್ದೀರಾ ಅಲ್ಲವೇ?
ನಾವು 108ರಲ್ಲಿ ಬರುತ್ತೇವೆ ಎಂದು ಕೆಲವು ಮಕ್ಕಳು ಪತ್ರ ಮತ್ತು ಚೀಟಿಯಲ್ಲಿ ಬರೆದರು. ಬಹಳ ಚೀಟಿಗಳು ಬಂದಿವೆ ಎಂದು ಬಾಪ್ದಾದ ಖುಷಿಯಾಗುತ್ತಿದ್ದರು. ಯಾವಾಗ ಇಷ್ಟು 108ರಲ್ಲಿ ಬರುತ್ತಾರೆ ಅಂದ ಮೇಲೆ 108ರ ಮಾಲೆ 5 ಹಂತಗಳದ್ದನ್ನಾಗಿ ಮಾಡಬೇಕಾಗುತ್ತದೆ ಎಂದು ಬಾಪ್ದಾದ ಯೋಚಿಸಿದರು. ಅಂದ ಮೇಲೆ 5, 6, 7, 8 ಸರಣಿಯ ಮಾಲೆ ಮಾಡಬೇಕಲ್ಲವೇ? ಯಾರೆಲ್ಲ ಸಂಕಲ್ಪ ಮಾಡಿದ್ದೀರಾ, ಲಕ್ಷ್ಯ ಇಟ್ಟುಕೊಂಡಿದ್ದೀರಾ, ಬಹಳ ಒಳ್ಳೆಯದು. ಆದರೆ ಕೇವಲ ಈ ಸಂಕಲ್ಪವನ್ನು ಮಧ್ಯ ಮಧ್ಯದಲ್ಲಿ ದೃಢ ಮಾಡುತ್ತೀರಿ, ಸಡಿಲ ಮಾಡಬೇಡಿ. ಮಾಯೆ ಬಂದು ಬಿಟ್ಟಿತು, ಈಗ ಬರುತ್ತೇವೆಯೋ ಇಲ್ಲವೋ ಗೊತ್ತಿಲ್ಲ ಎಂದಂತೂ ಹೇಳುವುದಿಲ್ಲವೇ? ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಹೇಳಬೇಡಿ. ಗೊತ್ತು ಮಾಡಿಕೊಂಡಿದ್ದೀರಾ, ಬರಲೇಬೇಕು. ದೃಢತೆಯ ಸೀಲೊತ್ತುತ್ತೀರಿ. ಹಾ, ನಾನು ಬರಲೇಬೇಕು, ಏನೇ ಆಗಲಿ ನನ್ನ ನಿಶ್ಚಯ ಅಟಲವಾಗಿದೆ, ಅಖಂಡವಾಗಿದೆ. ಆ ರೀತಿ ಅಟಲ ಅಖಂಡ ನಿಶ್ಚಯವಿದೆಯೇ? ಅಂದ ಮೇಲೆ ಮಾಯೆಯನ್ನು ಅಲುಗಾಡಿಸಲು ಕಳಿಸುವುದೇ ಇಲ್ಲವೇ? ಹೆದರುತ್ತೀರ? ಮಾಯೆ ನಿಮ್ಮಿಂದ ಹೆದರುತ್ತದೆ ಮತ್ತು ನೀವು ಮಾಯೆಗೆ ಹೆದರುತ್ತೀರ. ಮಾಯೆ ತನ್ನ ಬಾಗಿಲನ್ನು ನೋಡುತ್ತದೆ, ಇಲ್ಲಿ ತೆರೆದಿದೆ, ಇಲ್ಲಿ ತೆರೆದಿದೆ ಎಂದು ಹುಡುಕುತ್ತಿರುತ್ತದೆ. ನೀವೇಕೆ ಗಾಬರಿಗೊಳ್ಳುತ್ತೀರ? ಮಾಯೆ ಏನೂ ಅಲ್ಲ. ಏನೂ ಹೇಳದಿದ್ದರೆ ಏನೂ ಆಗುವುದಿಲ್ಲ. ಬರಲು ಸಾಧ್ಯವಿಲ್ಲ, ಬರಲು ಸಾಧ್ಯವಿಲ್ಲ ಎಂದರೆ ಬರಲು ಸಾಧ್ಯವಿಲ್ಲ. ಏನು ಮಾಡುವುದು, ಏನು ಮಾಡುವುದು ಎಂದರೆ ಮಾಯೆಯ ಬಾಗಿಲನ್ನು ತೆರೆದಿರಿ, ಆಹ್ವಾನ ಮಾಡಿದಿರಿ. ಅಂದ ಮೇಲೆ ಬಹಳ ಮಕ್ಕಳು 108ರಲ್ಲಿ ಬರುವ ಪ್ರಮಾಣ ಮಾಡಿದ್ದೀರಾ, ಇದು ಒಳ್ಳೆಯ ವಿಚಾರ. ಮಾಡಿದ್ದೀರಾ ಅಲ್ಲವೇ? ನಾವು 108ರಲ್ಲಿ ಬರುತ್ತೇವೆ ಎಂದು ಯಾರೆಲ್ಲ ಹೇಳಿದ್ದೀರೋ ಅವರು ಉದ್ದವಾಗಿ ಕೈಯೆತ್ತಿ ಚೆನ್ನಾಗಿ ಡ್ರಿಲ್ ಮಾಡಿ. ಬಹಳ ಒಳ್ಳೆಯದು, ಶುಭಾಶಯವಾಗಲಿ. 108ರಲ್ಲಿ ಎಷ್ಟು ಜನ ಬರುತ್ತಾರೆ, ನಾವು ಎಲ್ಲಿ ಬರುತ್ತೇವೆ ಎಂದು ಯೋಚಿಸಬೇಡಿ. ಮೊದಲು ಲೆಕ್ಕ ಹಾಕತೊಡಗುತ್ತಾರೆ. ದಾದಿ ಬರುತ್ತಾರೆ, ದೀದಿ ಬರುತ್ತಾರೆ, ನಂತರ ದಾದಾರೂ ಬರುತ್ತಾರೆ, ಅಡ್ವಾನ್ಸ್ ಪಾರ್ಟಿಯವರೂ ಸಹ ಬರುತ್ತಾರೆ. ನಮ್ಮ ಅಂಕ ಬರುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ಬಾಪ್ದಾದ 8-10 ಸಾಲುಗಳ ಮಾಲೆಯನ್ನು ಮಾಡಿಬಿಡುತ್ತಾರೆ. ಆದ್ದರಿಂದ ನೀವು ಈ ಚಿಂತೆಯನ್ನು ಮಾಡಬೇಡಿ ಎಂದು ಬಾಪ್ದಾದ ಹೇಳಿದರು. ಅನ್ಯರನ್ನು ನೋಡಬೇಡಿ, ನಿಮ್ಮ ಅಂಕ ಸಿಗಲೇಬೇಕು. ಇದು ತಂದೆಯ ಖಾತರಿಯಾಗಿದೆ. ನೀವು ದೂರ ಮಾಡಬೇಡಿ. ಮಾಲೆಯ ಮಧ್ಯದಲ್ಲಿ ದಾರವನ್ನು ಖಾಲಿ ಮಾಡಬೇಡಿ. ಒಂದು ಮಣಿ ಮಧ್ಯದಲ್ಲಿ ಒಡೆದು ಹೋದರೆ, ಹೊರಟು ಹೋದರೆ ಮಾಲೆ ಚೆನ್ನಾಗಿ ಅನಿಸುವುದಿಲ್ಲ. ಕೇವಲ ಇದನ್ನು ಮಾಡಬೇಡಿ. ಉಳಿದಂತೆ ಬಾಬಾ ಅವರ ಗ್ಯಾರಂಟಿ ಇದೆ, ನೀವು ಖಂಡಿತ ಬರುತ್ತೀರ.
ಎಂದಂತೂ ಆಚರಿಸಲು ಬಂದಿದ್ದೇನೆ, ಮುರುಳಿ ನುಡಿಸಲು ಬಂದಿಲ್ಲ. ಅಂದ ಮೇಲೆ ಯಾರೆಲ್ಲರೂ ಇದ್ದೀರೋ ಅವರು ಮಾಲೆಯಲ್ಲಿ ಬಂದು ಬಿಡಿ. 108ರ ಮಾಲೆಯಲ್ಲಿ ಎಲ್ಲರಿಗೂ ಸ್ವಾಗತವಿದೆ. ಇದಂತೂ ಭಕ್ತಿ ಮಾರ್ಗದವರು 108ರ ಮಾಲೆ ಮಾಡಿದ್ದಾರೆ. ಬಾಪ್ದಾದ ಅಂತೂ ಎಷ್ಟು ಬೇಕಿದ್ದರೂ ಹೆಚ್ಚಿಸಬಹುದು. ಕೇವಲ ಇದರಲ್ಲಿ ಉಡುಗೊರೆಯಂತೂ ತಂದೆ ಖಂಡಿತ ತೆಗೆದುಕೊಳ್ಳುತ್ತಾರೆ, ಉಡುಗೊರೆಯನ್ನು ಬಿಡುವುದಿಲ್ಲ. ಚಿಕ್ಕದಾದ ಉಡುಗೊರೆಯಾಗಿದೆ, ದೊಡ್ಡದೇನೂ ಅಲ್ಲ. ಏಕೆಂದರೆ ತಂದೆ ಎಲ್ಲ ಮಕ್ಕಳ 6 ತಿಂಗಳ ಚಾರ್ಟನ್ನು ನೋಡಿದರು. ಆಗ ಏನು ಕಾಣಿಸಿತು? ಒಂದು ವೇಳೆ ಯಾರೇ ಮಕ್ಕಳು ಸ್ವಲ್ಪವೇ ಏರುಪೇರಾದರೆ, ಅಚಲರಿಂದ ಏರುಪೇರಿನಲ್ಲಿ ಬಂದರೆ ಅದಕ್ಕೆ ಕಾರಣ ಕೇವಲ 3 ಮುಖ್ಯ ವಿಚಾರಗಳಿವೆ. ಅದೇ 3 ವಿಚಾರಗಳು ಭಿನ್ನ ಭಿನ್ನ ಸಮಸ್ಯೆ ಅಥವಾ ಪರಿಸ್ಥಿತಿಯಾಗಿ ಬರುತ್ತದೆ. ಈ 3 ವಿಚಾರಗಳು ಏನು? ಅಶುಭ ಅಥವಾ ವ್ಯರ್ಥ ಯೋಚಿಸುವುದು, ಅಶುಭ ಅಥವಾ ವ್ಯರ್ಥ ಮಾತನಾಡುವುದು ಮತ್ತು ಅಶುಭ ಅಥವಾ ವ್ಯರ್ಥ ಮಾಡುವುದು. ಯೋಚಿಸುವುದು, ಮಾತನಾಡುವುದು ಮತ್ತು ಮಾಡುವುದು, ಇದರಲ್ಲಿ ಸಮಯ ಬಹಳ ವ್ಯರ್ಥವಾಗುತ್ತದೆ. ಈಗ ವಿಕರ್ಮ ಕಡಿಮೆ ಆಗುತ್ತದೆ, ವ್ಯರ್ಥ ಹೆಚ್ಚು ಆಗುತ್ತದೆ. ವ್ಯರ್ಥದ ಬಿರುಗಾಳಿ ಅಲುಗಾಡಿಸಿ ಬಿಡುತ್ತದೆ. ಹಾಗೂ ಮೊದಲು ಯೋಚನೆಯಲ್ಲಿ ಬರುತ್ತದೆ, ನಂತರ ಮಾತಿನಲ್ಲಿ ಬರುತ್ತದೆ, ನಂತರ ಕರ್ಮದಲ್ಲಿ ಬರುತ್ತದೆ. ಹಾಗೂ ಫಲಿತಾಂಶದಲ್ಲಿ ನೋಡಿದಾಗ ಕೆಲವರ ಮಾತು ಮತ್ತು ಕರ್ಮದಲ್ಲಿ ಬರುವುದಿಲ್ಲ, ಆದರೆ ಯೋಚನೆಯಲ್ಲಿ ಬಹಳ ಬರುತ್ತದೆ. ಮಾಡುವ ಸಮಯವೇನಿರುತ್ತದೆಯೋ ಅದು ಯೋಚನೆಯಲ್ಲಿ ಕಳೆದು ಹೋಗುತ್ತದೆ. ಅಂದ ಮೇಲೆ ಬಾಪ್ದಾದ ಇಂದು ಈ 3 ವಿಚಾರಗಳು ಯೋಚಿಸುವುದು, ಮಾತನಾಡುವುದು ಮತ್ತು ಮಾಡುವುದು, ಇದರ ಉಡುಗೊರೆಯನ್ನು ಎಲ್ಲರಿಂದ ತೆಗೆದುಕೊಳ್ಳಲು ಬಯಸುತ್ತಾರೆ. ತಯಾರಿದ್ದೀರಾ? ಯಾರ್ಯಾರು ಕೊಟ್ಟು ಬಿಟ್ಟಿದ್ದೀರೋ ಅವರು ಕೈ ಎತ್ತಿ. ಕೈಯ ವಿಡಿಯೋವನ್ನು ಚೆನ್ನಾಗಿ ಒಂದೊಂದು ಸೈಡ್ನಿಂದಲೂ ತೆಗೆಯಿರಿ. ದೊಡ್ಡದಾಗಿ ಕೈ ಎತ್ತಿ. ಡ್ರಿಲ್ ಮಾಡುವುದಿಲ್ಲ, ಆದ್ದರಿಂದ ದಪ್ಪವಾಗತ್ತೀರ. ಒಳ್ಳೆಯದು. ಎಲ್ಲರೂ ಇದನ್ನು ಕೊಟ್ಟು ಬಿಟ್ಟಿದ್ದೀರ, ಮರಳಿ ತೆಗೆದುಕೊಳ್ಳಬೇಡಿ. ಬಾಯಿಂದ ಬಂದು ಬಿಟ್ಟಿತು, ಏನು ಮಾಡುವುದು ಎಂದು ಹೇಳಬೇಡಿ. ಬಾಯಿಗೆ ದೃಢ ಸಂಕಲ್ಪದ ಬಟನ್ ಹಾಕಿಬಿಡಿ. ದೃಢ ಸಂಕಲ್ಪದ ಗುಂಡಿಯಂತೂ ಇದೆಯಲ್ಲವೇ? ಏಕೆಂದರೆ ಬಾಪ್ದಾದರವರಿಗೆ ಮಕ್ಕಳೊಡನೆ ಪ್ರೀತಿ ಇದೆಯಲ್ಲವೇ? ಅಂದ ಮೇಲೆ ಪ್ರೀತಿಯ ಗುರುತು ಪ್ರೀತಿಯುಳ್ಳವರ ಶ್ರಮವನ್ನು ನೋಡಲು ಸಾಧ್ಯವಿಲ್ಲ. ಬಾಪ್ದಾದ ಸಾಕಾರದಲ್ಲಿ ಹೋಗಿ ಇವರಿಗೆ ಏನಾದರೂ ಹೇಳಬೇಕು ಎಂದು ಆ ಸಮಯದಲ್ಲಿ ಬಾಪ್ದಾದ ಯೋಚಿಸುತ್ತಾರೆ. ಆದರೆ ಈಗಂತೂ ಆಕಾರಿ ನಿರಾಕಾರಿಯಾಗಿದ್ದಾರೆ. ಪೂರ್ಣ ಎಲ್ಲ ಶ್ರಮದಿಂದ ದೂರ, ಪ್ರೇಮದ ಉಯ್ಯಾಲೆಯಲ್ಲಿ ತೂಗುತ್ತೀರಿ. ಈ ಪ್ರೇಮದ ಉಯ್ಯಾಲೆಯಲ್ಲಿ ತೂಗುತ್ತಿದ್ದರೆ ಶ್ರಮ ಸಮಾಪ್ತಿಯಾಗುತ್ತದೆ. ಶ್ರಮವನ್ನು ಸಮಾಪ್ತಿ ಮಾಡಬೇಕು, ಸಮಾಪ್ತಿ ಮಾಡಬೇಕು ಎಂದು ಯೋಚಿಸಬೇಡಿ. ಕೇವಲ ಪ್ರೇಮದ ಉಯ್ಯಾಲೆಯಲ್ಲಿ ಕುಳಿತು ಬಿಡಿ. ಶ್ರಮ ತಾನಾಗಿಯೇ ಬಿಟ್ಟು ಹೋಗುತ್ತದೆ. ಬಿಡುವ ಪ್ರಯತ್ನ ಮಾಡಬೇಡಿ. ಕೂರುವ ತೂಗುವ ಪ್ರಯತ್ನ ಮಾಡಿ. ಶಿವ ಜಯಂತಿ ಅಂದರೆ ಮಕ್ಕಳ ಶ್ರಮದ ಸಮಾಪ್ತಿಯ ಜಯಂತಿ. ಸರಿಯಿದೆ ತಾನೆ? ತಂದೆಗೂ ಸಹ ಮಕ್ಕಳ ಮೇಲೆ ವಿಶ್ವಾಸವಿದೆ. ಹೇಗೆ ಕೆಲವರು ದೂರ ಮಾಡಿಕೊಳ್ಳುತ್ತಾರೆ, ತಂದೆಗೂ ಸಹ ಗೊತ್ತಾಗುವುದಿಲ್ಲ. ಛತ್ರಛಾಯೆಯ ಒಳಗೆ ಕುಳಿತಿರಿ. ಬ್ರಾಹ್ಮಣ ಜೀವನದ ಅರ್ಥವೇ ತೂಗುವುದು. ಮಾಯೆಯಲ್ಲಿ ಅಲ್ಲ, ಮಾಯೆಯೂ ತೂಗಿಸುತ್ತದೆ. ಅಮೃತ ವೇಳೆಯಲ್ಲಿ ನೋಡಿ ಮಾಯೆ ಯಾವ ರೀತಿ ತೂಗುತ್ತದೆ ಎಂದರೆ, ಸೂಕ್ಷ್ಮ ವತನಕ್ಕೆ ಬರುವ ಬದಲು, ನಿರಾಕಾರಿ ಜಗತ್ತಿನಲ್ಲಿ ಬರುವ ಬದಲು ನಿದ್ರಾಲೋಕದಲ್ಲಿ ಹೊರಟು ಹೋಗುತ್ತಾರೆ. ಯೋಗ ಡಬಲ್ ಲೈಟ್ ಮಾಡುತ್ತದೆ ಎಂದು ಹೇಳುತ್ತಾರೆ. ಆದರೆ ತಲೆ ಭಾರವಾಗುತ್ತದೆ. ಅಂದ ಮೇಲೆ ಮಾಯೆಯೂ ಉಯ್ಯಾಲೆಯಲ್ಲಿ ತೂಗುತ್ತದೆ. ಆದರೆ ಮಾಯೆಯ ಉಯ್ಯಾಲೆಯಲ್ಲಿ ತೂಗಬೇಡಿ. ಅರ್ಧ ಕಲ್ಪವಂತೂ ಮಾಯೆಯ ಉಯ್ಯಾಲೆಯಲ್ಲಿ ಚೆನ್ನಾಗಿ ತೂಗಿ ನೋಡಿದ್ದೀರಾ ಅಲ್ಲವೇ? ಏನು ಸಿಕ್ಕಿತು? ಏನಾದರೂ ಸಿಕ್ಕಿತೆ? ಸುಸ್ತಾದಿರಿ ಅಲ್ಲವೇ? ಈಗ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ತೂಗಿ, ಖುಷಿಯ ಉಯ್ಯಾಲೆಯಲ್ಲಿ ತೂಗಿ, ಶಕ್ತಿಗಳ ಅನುಭೂತಿಗಳ ಉಯ್ಯಾಲೆಯಲ್ಲಿ ತೂಗಿ. ಎಷ್ಟೊಂದು ಉಯ್ಯಾಲೆ ನಿಮಗೆ ಸಿಕ್ಕಿದೆ. ಯಾವುದು ಇಲ್ಲಿನ ರಾಜಕುಮಾರ ರಾಜಕುಮಾರಿಯರಿಗೂ ಇಲ್ಲ. ಯಾವ ಉಯ್ಯಾಲೆಯಲ್ಲಾದರೂ ತೂಗಾಡಿ. ಈಗ ಪ್ರೇಮದ ಉಯ್ಯಾಲೆಯಲ್ಲಿ ತೂಗಿ, ಈಗ ಆನಂದದ ಉಯ್ಯಾಲೆಯಲ್ಲಿ ತೂಗಿ, ಈಗ ಜ್ಞಾನದ ಉಯ್ಯಾಲೆಯಲ್ಲಿ ತೂಗಾಡಿ. ಎಷ್ಟು ಉಯ್ಯಾಲೆಗಳಿವೆ, ಅಗಣಿತ. ಅಂದ ಮೇಲೆ ಉಯ್ಯಾಲೆಯಿಂದ ಇಳಿಯಬೇಡಿ. ಯಾರು ಮುದ್ದಾಗಿರುತ್ತಾರೆ ಅಲ್ಲವೇ? ಮಕ್ಕಳ ಕಾಲು ಮಣ್ಣಿನಲ್ಲಿ ಬೀಳಬಾರದು, ಅಥವಾ ಮಡಿಲಿನಲ್ಲಿ ಇರಬೇಕು, ಅಥವಾ ಉಯ್ಯಾಲೆಯಲ್ಲಿರಬೇಕು, ಗಲೀಜಿನಲ್ಲಲ್ಲ ಎಂದೇ ಮಾತಾಪಿತರು ಬಯಸುತ್ತಾರೆ. ಮಣ್ಣಿನಲ್ಲಿ ಕಾಲು ಹೋಗಬಾರದು. ಆ ರೀತಿ ಆಗತ್ತದೆ ಅಲ್ಲವೇ? ಅಂದ ಮೇಲೆ ತಾವು ಎಷ್ಟು ಮುದ್ದಾಗಿದ್ದೀರ. ತಮ್ಮಂತಹ ಮುದ್ದು ಯಾರಾದರೂ ಇದ್ದಾರೆಯೇ? ಪರಮಾತ್ಮ ಮುದ್ದು ಮಕ್ಕಳು ಒಂದು ವೇಳೆ ದೇಹ ಭಾನದಲ್ಲಿ ಬಂದರೆ, ದೇಹ ಎಂಬುದೇನು? ಮಣ್ಣಲ್ಲವೇ? ದೇಹವನ್ನು ಏನು ಹೇಳುತ್ತೀರ? ಮಣ್ಣು ಮಣ್ಣಿನಲ್ಲಿ ಸೇರಿ ಹೋಗುತ್ತದೆ ಎಂದು. ಅಂದ ಮೇಲೆ ಇದು ಮಣ್ಣಾಯಿತಲ್ಲವೇ? ಮಣ್ಣಿನಲ್ಲಿ ಕಾಲನ್ನೇಕೆ ಇಡುತ್ತೀರ? ಮಣ್ಣು ಇಷ್ಟವಾಗುತ್ತದೆಯೇ? ಕೆಲವು ಮಕ್ಕಳಿಗೆ ಮಣ್ಣು ಇಷ್ಟವಾಗುತ್ತದೆ. ಕೆಲವರು ಮಣ್ಣನ್ನು ತಿನ್ನುತ್ತಾರೆ ಸಹ.
ಆದರೆ ನೀವು ತಿನ್ನಬೇಡಿ, ಕಾಲನ್ನೂ ಇಡಬೇಡಿ. ಸಂಕಲ್ಪ ಬರುವುದು ಅಂದರೆ ಕಾಲನ್ನಿಡುವುದು. ಸಂಕಲ್ಪದಲ್ಲಿಯೂ ದೇಹಭಾನದಲ್ಲಿ ಬರಬಾರದು. ಯೋಚನೆ ಮಾಡಿ, ನಾವು ಎಷ್ಟು ಮುದ್ದಾದವರು, ಯಾರ ಮುದ್ದು ಮಕ್ಕಳು ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಸತ್ಯುಗದಲ್ಲಿಯೂ ಪರಮಾತ್ಮನ ಮುದ್ದು ಮಕ್ಕಳು ಇರುವುದಿಲ್ಲ, ದಿವ್ಯಾತ್ಮಗಳ ಮುದ್ದು ಮಕ್ಕಳು ಇರುತ್ತಾರೆ. ಆದರೆ ಈ ಸಮಯದಲ್ಲಿ ಪರಮಾತ್ಮ ತಂದೆಯ ಮುದ್ದು ಆಗಿದ್ದೀರ ಅಂದ ಮೇಲೆ ಮಕ್ಕಳು ಧೈರ್ಯದ ಕೈಯಿಂದ ಉಡುಗೊರೆ ನೀಡಿದ್ದಾರೆ. ಆದ್ದರಿಂದ ಬಾಪ್ದಾದ ಅದಕ್ಕೆ thanks ಹೇಳುತ್ತಾರೆ. ಶುಕ್ರಿಯ, ಧನ್ಯವಾದ, ಒಳ್ಳೆಯದು. ನಾಲ್ಕು ದಿಕ್ಕಿನ ಅತಿ ಅತಿ ಭಾಗ್ಯವಂತ ಮಕ್ಕಳು ಯಾರು ಸ್ವಯಂ ಶಿವ ತಂದೆಯೊಂದಿಗೆ ಶಿವ ಜಯಂತಿಯನ್ನು ಆಚರಿಸುತ್ತಿದ್ದಾರೆ ಅಂತಹ ಪದುಮ ಪಟ್ಟೇನು. ಆದರೆ ಎಷ್ಟೇ ಅತ್ಯಂತ ಅಧಿಕವೆಂದರೂ ಅದು ಸಹ ಕಡಿಮೆಯೇ. ಅಂತಹ ಮಹಾನ್ ಭಾಗ್ಯವಂತ ಆತ್ಮಗಳು ಸದಾ ತಂದೆಯ ಆಜ್ಞೆಯಂತೆ ಪ್ರತಿ ಹೆಜ್ಜೆಯನ್ನಿಡುವಂತಹ ತಂದೆಯ ಸ್ನೇಹಿ ಮತ್ತು ಸಮೀಪ ಆತ್ಮಗಳು ಸದಾ ಮಾಲೀಕತನದ ಅಚಲ ಆಸನ ನಿವಾಸಿಯೇ ಭವಿಷ್ಯ ಸಿಂಹಾಸನ ನಿವಾಸಿ ಶ್ರೇಷ್ಠ ಆತ್ಮಗಳಿಗೆ ಸದಾ ತಂದೆಯ ಜೊತೆ ಜೊತೆಯಲ್ಲಿ ಮೋಜಿನಿಂದ ಪ್ರೇಮದ ಉಯ್ಯಾಲೆಯಲ್ಲಿ ತೂಗುವ, ಜೊತೆಯಲ್ಲಿ ಹೋಗುವಂತಹ ಅಂತಹ ಬಾಪ್ದಾದರವರ ಜೊತೆಗಾರ ಮಕ್ಕಳಿಗೆ ಬಾಪ್ದಾದರವರ ಜನ್ಮದಿನದ ಶುಭಾಶಯ ಮತ್ತು ಸವಿನೆನಪು ಸ್ವೀಕಾರವಾಗಲಿ. ಎಲ್ಲ ಮಾಲೀಕರಿಗೂ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ವರದಾನ: ಬ್ರಾಹ್ಮಣ ಜೀವನದಲ್ಲಿ ಸದಾ ಶ್ರಮದಿಂದ ಮುಕ್ತರಾಗಿರುವಂತಹ ಸರ್ವಪ್ರಾಪ್ತಿ ಸಂಪನ್ನರಾಗಿರಿ. ಬ್ರಾಹ್ಮಣ ಜೀವನದಲ್ಲಿ ಸದಾ ಶ್ರಮದಿಂದ ಮುಕ್ತರಾಗಿರುವಂತಹ ಸರ್ವಪ್ರಾಪ್ತಿ ಸಂಪನ್ನರಾಗಿರಿ. ಈ ಬ್ರಾಹ್ಮಣ ಜೀವನದಲ್ಲಿ ದಾತ, ವಧಾತ ಮತ್ತು ವರದಾತ ಮೂರು ಸಂಬಂಧದಿಂದ ಎಷ್ಟು ಸಂಪನ್ನರಾಗುತ್ತೀರಾ ಎಂದರೆ ಶ್ರಮವಿಲ್ಲದೆ ಆತ್ಮೀಯ ಮೋಜಿನಲ್ಲಿರಲು ಸಾಧ್ಯ. ತಂದೆಯನ್ನು ದಾತನ ರೂಪದಲ್ಲಿ ನೆನಪು ಮಾಡಿ, ಆಗ ಆತ್ಮೀಯ ಅಧಿಕಾರಿತನದ ನಶೆ ಇರುತ್ತದೆ. ಶಿಕ್ಷಕನ ರೂಪದಲ್ಲಿ ನೆನಪು ಮಾಡಿದಾಗ ಈಶ್ವರಿಯ ವಿದ್ಯಾರ್ಥಿಯಾಗಿದ್ದೇನೆ ಎಂಬ ಭಾಗ್ಯದ ನಶೆ ಇರುತ್ತದೆ. ಮತ್ತು ಸದ್ಗುರು ಪ್ರತಿ ಹೆಜ್ಜೆಯಲ್ಲಿ ವರದಾನಗಳಿಂದ ನಡೆಸುತ್ತಿದ್ದಾರೆ. ಪ್ರತಿ ಕರ್ಮದಲ್ಲಿ ಶ್ರೇಷ್ಠ ಮತ ವರದಾತನ ವರದಾನವಾಗಿದೆ. ಆ ರೀತಿ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿರಿ, ಆಗ ಶ್ರಮದಿಂದ ಮುಕ್ತರಾಗುತ್ತೀರ. ಸ್ಲೋಗನ್: ಬುದ್ಧಿಯ ಹಗುರತನ ಅಥವಾ ಸೂಕ್ಷ್ಮತೆಯೇ ಎಲ್ಲದಕ್ಕಿಂತ ಸುಂದರ ವ್ಯಕ್ತಿತ್ವವಾಗಿದೆ.
ಬುದ್ಧಿಯ ಹಗುರತನ ಅಥವಾ ಸೂಕ್ಷ್ಮತೆಯೇ ಎಲ್ಲದಕ್ಕಿಂತ ಸುಂದರ ವ್ಯಕ್ತಿತ್ವವಾಗಿದೆ. ಸೂಚನೆ: ಇಂದು ಅಂತಾರಾಷ್ಟ್ರೀಯ ಯೋಗ ದಿವಸ ಮೂರನೇ ರವಿವಾರವಾಗಿದೆ. ಸಂಜೆ 6:30ರಿಂದ 7:30ರವರೆಗೂ ಎಲ್ಲ ಸಹೋದರ ಸಹೋದರಿಯರು ಯೋಗಾಭ್ಯಾಸದಲ್ಲಿ ನಾನು ತಪಸ್ವಿ ಆತ್ಮ ಬೀಜರೂಪ ಶಿವಬಾಬಾ ಅವರ ಜೊತೆ ಕಲ್ಪವೃಕ್ಷದ ಬೇರಿನಲ್ಲಿ ವಿರಾಜಮಾನನಾಗಿದ್ದೇನೆ. ಬೀಜರೂಪ ಬಾಬಾ ಅವರಿಂದ ಪ್ರಾಪ್ತವಾದ ಸರ್ವಶಕ್ತಿಗಳು ನನ್ನ ಮಾಧ್ಯಮದಿಂದ ಇಡೀ ಕಲ್ಪವೃಕ್ಷ ಅಥವಾ ಎಲೆಗಳು ರೂಪಿ ಆತ್ಮಗಳವರೆಗೂ ತಲುಪುತ್ತಿದೆ, ಯಾವುದರಿಂದ ಪ್ರತಿಯೊಬ್ಬರೂ ದಿವ್ಯ ಶಕ್ತಿಗಳ ಅನುಭವ ಮಾಡುತ್ತಿದ್ದಾರೆ ಎಂದು ಅನುಭವ ಮಾಡಿ.
ಓಂ ಶಾಂತಿ.